ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಬದನೆಕಾಯಿ ತೊಗೊಂಡಿದ್ದೀನಿ, ದಪ್ಪ ಇರೋದು ನೋಡಿ. ಇದು ಇವತ್ತು ನನಗೆ ಸಿಕ್ಕಿದೆ. ಇವತ್ತು ಇದರಲ್ಲಿ ಒಂದು ಬಜ್ಜಿ ಮಾಡೋ, ಬದನೆಕಾಯಿ ಬಜ್ಜಿ ಮಾಡೋ ತೋರಿಸ್ತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ ಇದೆ. ಇದನ್ನು ಸುಟ್ಕೊಳೋಣ. ಸುಟ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ, ಒಂದು ಡಿಫ್ರೆಂಟಾಗಿರೋ ಒಂದು ಟೇಸ್ಟ್ ಬರುತ್ತೆ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ನಾನು ಬದನೆಕಾಯಿ ಮೇಲೆ ಸ್ವಲ್ಪ ಎಣ್ಣೆ ಸರುತ್ತೀನಿ. ಸ್ವಲ್ಪ ಎಣ್ಣೆ ಸರಿಬಿಟ್ಟು ಅದೊಂದು ಸ್ವಲ್ಪ ಬಿಸಿ ಸ್ಟವ್ ಮೇಲೆ ಇಟ್ಟು ಸುಟ್ಕೊಳೋಣ. ಮೊದಲೆಲ್ಲ ಬೆಂಕಿನ ಸುಡ್ತಿದ್ರು, ಬಟ್ ಇವಾಗ ಕೆಂಡ ಇಲ್ಲ, ಹಾಗಾಗಿ ನಾವು ಗ್ಯಾಸ್ನಲ್ಲೇ ಏನಿದ್ರು ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ಎಣ್ಣೆ ಸರಿಬಿಟ್ಟು ಸ್ವಲ್ಪ ಸೀಲ್ ಮಾಡ್ಕೊಳೋಣ. ನೋಡಿ, ಈ ಥರ ಚಾಕುನಲ್ಲಿ ಒಂದು ಸ್ವಲ್ಪ ಸೀಲ್ ಮಾಡ್ಕೊಳೋಣ. ಯಾಕೆ ಅಂದರೆ ಸ್ವಲ್ಪ ಒಳಗೆಲ್ಲ ಅದು ಹಬೆ ತಾಗಿ ಅದು ಬೇಯಬೇಕಾಗತ್ತೆ ಹೋಳೆಗೆ. ಹಾಗಾಗಿ ನೋಡಿ, ಈ ಥರ ಮಾಡಿಕೊಂಡು ಬೇಯಿಸ್ಕೊಳೋಣ. ಅದು ಇದರಲ್ಲಿ ಸ್ಟವ್ನಲ್ಲಿ. ನೋಡಿ, ಇವಾಗ ಸ್ಟವ್ ಹಚ್ಕೊತೀನಿ ನಾನು. ಸ್ಟವ್ ಹಚ್ಕೊಂಡು ನಾನು ಬದನೆಕಾಯಿ ಬೇಯಿಸ್ಕೊತೀನಿ. ನಾನು ಈ ಥರ ಒಂದು ಜಾಲರಿ ಇಟ್ಕೊತಾ ಇದ್ದೀನಿ. ಈ ಥರ ಒಂದು ಬದನೆಕಾಯಿ ಇಟ್ಕೊಂಡು ಅದು ಬೇಯಿಸ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಸ್ಟವ್ ಹಚ್ಕೊಂಡಿದ್ದೀನಿ. ಇಲ್ಲೊಂದು ನಾನು ಜಾಲರಿ ಇಟ್ಟಿದ್ದೀನಿ ನೋಡಿ, ಈ ಥರದ್ದು. ಇದು ಹಚ್ಕೊಂಡು ಒಂದು ಸಿಮ್ಮಲ್ಲೇ ಬೇಯಿಸ್ಕೊಳೋಣ. ಅದೊಂದು ಸ್ವಲ್ಪ ಹೊತ್ತು ಹಿಡಿಯುತ್ತೆ. ದಪ್ಪ ಇರೋದ್ರಿಂದ ಇದು ಬದನೆಕಾಯಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಅದು ಬೇಯಿಸ್ಕೊಳೋಣ. ಒಂದು ಆಮೇಲೆ ನಾನು ಬೆಳ್ಳುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಹಣ್ಣು ಹಾಗೆ ಸುಟ್ಕೊತೀನಿ. ನೋಡಿ ವೀಕ್ಷಕರೇ, ಇದಾಗಿದೆ. ಇವಾಗ ಇದನ್ನು ತಕ್ಕೊಳೋಣ, ಒಂದು ಪ್ಲೇಟಿಗೆ ತಕ್ಕೊಳೋಣ ಇದನ್ನು. ನೋಡಿ, ಇದು ಎಷ್ಟು ಚೆನ್ನಾಗಿ ಇದು ಬೆಂದಿದೆ ಎಲ್ಲ. ಆಮೇಲೆ ಇದನ್ನು ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಅಂತ. ಇವಾಗ ಒಂದು ಟೊಮೊಟೊ ಹಣ್ಣು ಬೇಯಿಸ್ಕೊಳೋಣ. ನೋಡಿ, ಹಾಗೆ ಸುಟ್ಕೊಳೋಣ. ಸಾರಿ, ಸುಟ್ಕೊ ಟೊಮೊಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳೋಣ. ನೋಡಿ, ಈ ಥರ ಮಾಡಿಕೊಂಡು ಅದು ಮತ್ತು ನಾವು ಮಿಕ್ಸಿ ಏನು ಹಾಕಲ್ಲ ಅದನ್ನೇ ಕೈ ಗೊಜ್ಜು ಅಂತಾರೆ, ಬದನೆಕಾಯಿ ಕೈ ಗೊಜ್ಜು ಅಂತ ಅದನ್ನು ಮಾಡ್ತಾಯಿದ್ದೀನಿ. ಬದನೆಕಾಯಿ ಬಜ್ಜಿ ಅಂತಾರೆ, ಬದನೆಕಾಯಿ ಕೈ ಗೊಜ್ಜು ಅಂತಾರೆ, ಯಾವ ಥರ ಹೇಳ್ತೀರೋ ಆ ಥರ ನಮಗೆ ಇದು ಬರುತ್ತೆ. ನೋಡಿ, ಸುಟ್ಕೊತಾ ಇದ್ದೀನಿ.
ಅದೊಂಚೂರು ಬೇಯಲಿ ವೀಕ್ಷಕರೇ, ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ನೋಡಿ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗಿ ಇದು ಮೇಲೆಲ್ಲ ಒಂಚೂರು ಸಿಪ್ಪೆ ಎಲ್ಲ ತಕ್ಕೊಳೋಣ. ಈ ಥರ ತಕ್ಕೊಂಡು ನಾನು ತೋರಿಸ್ತೀನಿ ನಿಮಗೆ. ಇದು ಅಷ್ಟೇ, ಟೊಮೊಟೊ ಹಣ್ಣು ಅಷ್ಟೇ, ಇದನ್ನೆಲ್ಲ ಬಿಡಿಸ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿಬೇಕು, ಬೆಳ್ಳುಳ್ಳಿದು ಎಲ್ಲ. ನಾನು ಒಂದ್ಸರಿ ನಿಮಗೆ ತೋರಿಸ್ತೀನಿ ಆಮೇಲೆ ಇದಾದಮೇಲೆ. ನೋಡಿ ವೀಕ್ಷಕರೇ, ನಾನೆಲ್ಲ ಇಲ್ಲಿ ಬಿಡಿಸಿ ಸುಲಿದು ಇಟ್ಕೊಂಡಿದ್ದೀನಿ. ಇವಾಗ ನಾನೊಂದು ಸಣ್ಣದೊಂದು ಬಾಣಲಿ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಟೊಮೊಟೊ ಹಣ್ಣು, ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲ ಸೇರಿಸ್ಕೊತೀನಿ, ಬೆಳ್ಳುಳ್ಳಿ ಎಲ್ಲ. ಇದು ನಾನು ಕೈನಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳೋಣ. ನೋಡಿ ನೋಡಿ, ಈ ಥರ ಇದನ್ನು ಬಿಡಿಸ್ಬಿಟ್ಟು ಕೈನಲ್ಲೇ ಸ್ಮ್ಯಾಶ್ ಮಾಡ್ಕೊಳೋಣ. ನೋಡಿ, ಈ ಥರ. ಯಾಕೆ ಕೈ ಗೊಜ್ಜಾಗಿರೋದ್ರಿಂದ ಇದರಲ್ಲಿ ಮಿಕ್ಸಿಗೆ ಹಾಕುವಂಥ ಅವಶ್ಯಕತೆ ಏನಿಲ್ಲ. ನೋಡಿ, ಈ ಥರ ಮಾಡಿಕೊಂಡು ಸ್ವಲ್ಪ ನಾನು ಇದಕ್ಕೆ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಈರುಳ್ಳಿನೂ ಸೇರಿಸ್ತೀನಿ. ನೋಡಿ, ಡಿಫ್ರೆಂಟಾಗಿರುತ್ತೆ. ಎಲ್ಲ ಒಂದೇ ಥರ ಸಾಂಬಾರು, ಚಟ್ನಿ ಈ ಥರ ಮಾಡ್ಕೊಂಡು ತಿನ್ನುವಾಗ ಇದೊಂಥರ ಡಿಫ್ರೆಂಟ್ ಅನಿಸುತ್ತೆ. ನೀನು ಈ ಥರ ಮಾಡ್ಕೊಂಡು ನೋಡಿ, ಒಂದ್ಸರಿ ಮಾಡ್ಕೊಂಡು ಯಾವ ಥರ ಬರುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ, ಮತ್ತು ಇದನ್ನೇನು ಒಗ್ಗರಣೆ ಏನು ಕೊಡೋಲ್ಲ ನಾನು, ಇಷ್ಟೇ ಇಷ್ಟೇ ಸಾಕಾಗುತ್ತೆ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಪುಡಿ ಸೇರಿಸ್ತೀನಿ. ನೋಡಿ, ಇದೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ನೋಡಿ ಈ ಥರ ತುಂಬ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಹಳ್ಳಿ ಕಡೆ ಸಾಂಬಾರು ಇಲ್ವಾಗ ಸಾಂಬಾರು ಮಾಡುವಾಗ ಇದು ಮುದ್ದೆಗೂ ಚೆನ್ನಾಗಿ ಅನಿಸುತ್ತೆ, ಇಲ್ಲ ಸೈಡಾಗಿ ಸಾಂಬಾರು ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೆಳ್ಳುಳ್ಳಿ ಎಲ್ಲ ಇರುತ್ತೆ. ಇದು ಸುಟ್ಟಿರೋದ್ರಿಂದ ಇದು ಒಂಥರ ಅರೋಮ ಬೇರೆ ಥರ ಬರುತ್ತಿದೆ. ಕೆಂಡದಲ್ಲಿ ಬೇಯಿಸಿದಾಗ ಒಂಥರ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ ನೋಡಿ. ಮತ್ತು ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ಜೀರಿಗೆ ಪುಡಿ ತೊಗೊಂಡಿದ್ದೀನಿ ನಾನು, ಜೀರಿಗೆ ಪುಡಿ ಸೇರಿಸ್ತೀನಿ ಒಂದು ಅರ್ಧ ಸ್ಪೂನು. ಮತ್ತು ಉಪ್ಪು ತೊಗೊಂಡಿದ್ದೀನಿ. ಉಪ್ಪನ್ನ ನಾನೊಂದು ಕಾಲು ಸ್ಪೂನ್ ಉಪ್ಪು, ಟೇಸ್ಟಿಗೆ ತಕ್ಕನಂಗೆ ನೀವು ಉಪ್ಪು ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ನೋಡಿ ನೀವು ಉಪ್ಪು ಸೇರಿಸ್ಕೊಳ್ಳಿ. ಮತ್ತು ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಹೆಚ್ಚಿಬಿಟ್ಟು ಈ ಥರ ಸಣ್ಣ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ನೀವು ತೊಗೊಳ್ಬೋದು ಈರುಳ್ಳಿ. ನೋಡಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಹಸಿ ಎಣ್ಣೆ ಸೇರಿಸ್ತೀನಿ. ನೋಡಿ, ಇದು ಕಡಲೆಕಾಯಿ ಎಣ್ಣೆ, ಹಸಿ ಎಣ್ಣೆ ಸೇರಿಸ್ತೀನಿ ಒಂದು ಸ್ಪೂನು, ಒಂದೂವರೆ ಸ್ಪೂನು ಅಷ್ಟು. ನೋಡಿ, ಈ ಟೈಮಲ್ಲಿ ಬೇಕಾದ್ರೆ ಉಪ್ಪು ಸೇರಿಸ್ಕೊಬೋದು, ಖಾರ ಉಪ್ಪು. ನೋಡಿ ಯಾವ ಥರ ಬಂತು ಅಂತ. ಊಟಕ್ಕೆ ನೆಂಚ್ಕೊಳ್ಳೋಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ನೋಡಿ, ಈ ಟೈಮಲ್ಲಿ ಉಪ್ಪು ಬೇಕು ಅಂದರೆ ಉಪ್ಪು ಸೇರಿಸ್ಕೊಳ್ಳಿ, ಇಲ್ಲ ಸಾಕು ಅಂದರೆ ಇದೇ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಆ ಥರ ಬಂತು ಕೈಗೊಜ್ಜು ಅಂತೇಳಿ. ನೋಡಿ ನೋಡಿ ವೀಕ್ಷಕರೇ, ಇದು ಯಾವ ಥರ ಬಂದಿದೆ ಕೈಗೊಜ್ಜು ಅಂತ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.